ನಾನು ಬೇರೆಯವ್ರ ತರ JCB JCB ಅಂತ, ನಾನು ಬೇರೆಯವ್ರ ತರ JCB JCB ಅಂತ ಡೈಲಾಗ್ ಹೇಳಲ್ಲ. ರಸ್ತೆ ಆಗಿಲ್ಲ ಅಂದ್ರೆ JCB ಇಳಿಸಿ ತೋರಿಸ್ತೀನಿ ನಾನು. ನನ್ನ ಸರ್ಕಾರ ಅನುದಾನ ಕೊಡುತ್ತೆ, ಆದ್ರೆ ಕೆಲವು ಸಡನ್ ಆಗಿ ರಿಕ್ವೈರ್ಮೆಂಟ್ ಇದ್ದಾಗ ಸ್ವಲ್ಪ ಡಿಲೇ ಆಗ್ಬೋದು. ಈ ರಸ್ತೆ ತುಂಬಾ ಟೈಮ್ ಆಗೋಗುತ್ತೆ ಅಂತ ನಾನು ಬೇಗ ಸ್ಟಾರ್ಟ್ ಮಾಡಿಸ್ದೆ. ನಾನು ಎಲ್ಲಾ ರಸ್ತೆಗಳು ಹಾಕಿಸ್ತೀನಕ್ಕ. ಅಕ್ಕ, ಒಂದು ಸಾಮಾನ್ಯ ಹುಡುಗನನ್ನ ಪ್ರಶಾಂತ್ ನಗರಕ್ಕೆ ನಾನು ಈ ರೋಡ್ಗಿಂತ ದೊಡ್ಡ ಕೊಡುಗೆ ಕೊಟ್ಟಿದ್ದೀನಿ. ಪ್ರತಿ 4 ಮನೆಯಲ್ಲಿ ಒಂದು ಮನೆಯಲ್ಲಿರೋ ಹುಡುಗ ಅಥವಾ ಹುಡುಗಿ ಡಾಕ್ಟ್ರು ಇಂಜಿನಿಯರ್ ಆಗಿದ್ದಾರೆ ಅಂದ್ರೆ ಅದು ನನ್ನಿಂದ ಅಂತ ಹೇಳ್ತೀನಿ. ಪ್ರಶಾಂತ್ ನಗರದಲ್ಲೂ ನನಗೆ ಪ್ರತಿ 4 ಮನೆಯಲ್ಲಿ ಒಬ್ಬ ಡಾಕ್ಟ್ರು ಇಂಜಿನಿಯರ್ ಇರ್ತಾನೆ ಅಂದ್ರೆ ಅವ್ರು ನನ್ನ ಪಾಠ ಕೇಳಿದ್ದಾರೆ 2006 ಇಂದ 2012 ಮಧ್ಯೆ. ಇದೇ ಪ್ರಶಾಂತ್ ನಗರದಲ್ಲಿ ತಮ್ಮ ಮಾಹಿತಿಗಿರ್ಲಿ, 70 ಜನ ಮಕ್ಕಳಿಗೆ ಮನೆ ಹತ್ರ ಹುಡ್ಕೊಂಡೋಗಿ ಯಾವುದೇ ಪಬ್ಲಿಸಿಟಿ ಇಲ್ಲದೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಅದು ಟಿವಿಯಲ್ಲಿ ಸುದ್ದಿನೂ ಆಗಿಲ್ಲ. SSLC ಓದೋ ಮಗುಗೆ 1000, PUC ಓದೋ ಮಗುಗೆ 2000, ಡಿಗ್ರಿ ಇಂಜಿನಿಯರ್ ಮಾಡೋ ಮಗುಗೆ 3000 ಕೊಟ್ಟಿದ್ದೀನಿ. ನಾನು ಇನ್ನೊಂದು 15-20 ವರ್ಷದಿಂದ ಮುಷ್ಟೂರು ರೋಡ್ ಆಗಿರಲಿಲ್ಲ. ನಾನು ಬಂದಿದ ತಕ್ಷಣ 3 ಕೋಟಿ ಅಲ್ಲಿ ಹಾಕದೆ ಈಗ ಕೆಲಸ ಸ್ಟಾರ್ಟ್ ಆಗಿದೆ. ಮಳೆಯಿಂದ ಸ್ವಲ್ಪ ಡಿಲೇ ಆಗ್ತಿದೆ. 3 ಕೋಟಿ ರೂಪಾಯಿ ಕೆಲಸ ಇನ್ 2 ತಿಂಗಳಲ್ಲಿ ಮುಷ್ಟೂರು ರೋಡು ಕಂಪ್ಲೀಟ್ ಆಗುತ್ತೆ. ದಿನ್ನೆ ಹೊಸಳ್ಳಿ ರೋಡು ಚಿಕ್ಕ ವಯಸ್ಸಿಂದ ಹಂಗೆ ಇತ್ತು. 2 ಕೋಟಿ 40 ಲಕ್ಷದಲ್ಲಿ ಹಾಕಿದ್ದೀನಿ. ಬೇಕು ಅಂದ್ರೆ ಫ್ರೀ ಇದ್ದಾಗ ಒಂದು ರೌಂಡ್ ಹೋಗಿ ಬನ್ನಿ. ದಿನ್ನೆ ಹೊಸಳ್ಳಿ ರೋಡ್ನ ನೀಟಾಗಿ ಮಾಡಿ ಕಂಪ್ಲೀಟ್ ಮಾಡಿದೀವಿ. ಕಂದವಾರ ಕೆರೆ ಪಕ್ಕದ ರೋಡ್ಗೆ ಸರ್ ನಿಮಗೆ ಮಾಹಿತಿ ಇರಲಿ, ಜನರಲ್ ಆಗಿ ರೋಡ್ ಹಾಕ್ಸಕ್ಕೆ 2.5-3 ಕೋಟಿ ಬೇಕು. ಪ್ರಾಬ್ಲಮ್ ಏನಾಗುತ್ತೆ, ನೀರ್ ಆ ಕಡೆ ಬಂದಾಗ ಆಗಲ್ಲ. ನಾನೆಲ್ಲ ಎವ್ಯಾಲ್ಯೂಯೇಷನ್ ತಗೊಂಡು ಎಸ್ಟಿಮೇಟ್ ತಗೊಂಡು ಕೆಳಗಡೆ ಪೈಪ್ ಲೈನ್ ಅಲ್ಲಿ ನೀರು ಹೋಗ್ಬೇಕು. ಆ ರೋಡ್ ಹಾಕಿದ್ರೆ ಇನ್ನೊಂದು 20 ವರ್ಷ ಸಮಸ್ಯೆ ಇರಬಾರ್ದು ಅಂತ 7 ಕೋಟಿ ವೆಚ್ಚದಲ್ಲಿ ರಸ್ತೆ ಹಾಕ್ತಿದ್ವಿ. 3 ಡಿಪಾರ್ಟ್ಮೆಂಟ್ ಕೋಆರ್ಡಿನೇಟ್ ಆಗ್ಬೇಕು. ಮೈನರ್ ಇರಿಗೇಷನ್ ಅವ್ರು ಬರಬೇಕು, ಕೆರೆ ಅಭಿವೃದ್ಧಿ ಅವ್ರು ಬರಬೇಕು. ಇಲ್ಲ ಸಿಂಪಲ್ ಆಗಿ ನಾನು ಹಾಕ್ಬಿಟ್ಟೆ ಅಂದ್ರೆ 2 ವರ್ಷಕ್ಕೆ ಹಾಳಾಗುತ್ತೆ. ಈಗ ಅದಕ್ಕೆ 7 ಕೋಟಿ ಕೊಟ್ಟಿದ್ದೀನಿ, 1ರಿಂದ 2 ತಿಂಗಳಲ್ಲಿ ಆ ಕೆಲಸ ಸ್ಟಾರ್ಟ್ ಆಗುತ್ತೆ. ಪ್ರಶಾಂತ್ ನಗರದ ಜನತೆಗೆ ನಾನು ಮಾತು ಕೊಡ್ತೀನಿ ಸರ್. ಸರ್ ಇಲ್ಲಿ ಕೆಲವರು ಮೋಸ್ಟ್ಲಿ ಈಗ ನೋಡಿ ನಮ್ಮ ರಘು ಅಣ್ಣವರು.